ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬರ್ತಡೇ ಶಾಪಿಂಗ್ ವ್ಲಾಗ್ ವಿಡಿಯೋನ ಹಾಕ್ತಾ ಇದ್ದೀನಿ ನಿಮ್ಮ ಜೊತೆ. ಯಾರ್ದು ಬರ್ತಡೇ, ಏನೆಲ್ಲ ತೊಗೊಂಡ್ವಿ ಇವತ್ತು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾವೇನು ತೊಗೊಂಡ್ವಿ, ಏನು, ಅದಕ್ಕೆ ಎಷ್ಟು ರೈಟ್ ಆಯಿತು, ಯಾವ ಥರ ಇದೆ ಅನ್ನೋದನ್ನ ನಿಮಗೆ ಕಂಟಿನ್ಯೂಸ್ ಆಗಿ ವಿಡಿಯೋ ತೋರಿಸ್ತೀನಿ. ಪೂರ್ತಿಯಾಗಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ಇವತ್ತೊಂದು ನಿಮಗೆ ಹೊಸ ಡ್ರೆಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದು ಯಾರ್ದು ಡ್ರೆಸ್ಸು ಏನು ಅಂತ ಹೇಳ್ತೀನಿ. ಬರ್ತಡೆಗೆ ಅಂತ ಪರ್ಚೇಸಿಂಗ್ ಮಾಡಿರೋದು. ನಾವು ಪೀಸ್ನ ತಗೊಂಡು ಸ್ಟಿಚ್ ಮಾಡಿಸಿರೋದು ಅಮ್ಮ ಮಗಳಿಗೆ ಇಬ್ರಿಗೂ. ಇದು ಎಷ್ಟಾಯಿತು ಏನು ಅಂತ ನಾನು ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನು. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿದ್ರೆ ನೋಟಿಫಿಕೇಷನ್ ಆಗುತ್ತೆ. ನಾನು ಹಾಕೋ ವಿಡಿಯೋ ಪ್ರತಿಯೊಂದು ನಿಮಗೆ ಬೇಗ ಬರುತ್ತೆ. ಹಂಗಾಗಿ ನನ್ನ ಚಾನಲ್ BhavyaSuresh kannada vlog ಅಂತ ಹೇಳಿ ಆಲ್ರೆಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ನೋಡ್ತಾ ಇರ್ತೀರ. ತುಂಬ ಚೆನ್ನಾಗಿದೆ ಬಟ್ಟೆ. ಹೇಗೆ ಇದು ಪೀಸ್ ತೊಗೊಂಡಿರೋದು, ಎಷ್ಟು ಪೀಸ್ ಆಯಿತು ಏನು ಅಂತ ಹೇಳ್ತೀನಿ. ಇದು ಸ್ಟಾರ್ಟಿಂಗ್ ವೇಲ್ ತೋರಿಸ್ತೀನಿ. ವೇಲ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ದುಪ್ಪಟ್ಟ ತುಂಬ ಗ್ರ್ಯಾಂಡಾಗಿದೆ. ಈ ಥರ ಒಂದು ದುಪ್ಪಟ್ಟ ಗ್ರ್ಯಾಂಡ್ ಇದ್ದರೆ ಯಾವುದೇ ಡ್ರೆಸ್ ಹಾಕ್ಕೊಂಡ್ರು ತುಂಬ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ ದುಪ್ಪಟ್ಟ ಎಷ್ಟು ಚೆನ್ನಾಗಿದೆ. ಬೇಕಾದ್ರೆ ಲೆಹಂಗಾ ಟೈಪಾದ್ರು ಹಾಕೋಬೋದು, ಮಾಮೂಲಿ ವೇಲ್ ಟೈಪ್ ಆದರೂ ಹಾಕೋಬೋದು, ಯಾವ ಥರನಾರು ಹಾಕೋಬೋದು. ನೋಡಿ ತುಂಬ ಚೆನ್ನಾಗಿದೆ. ಇದು ನೆಟ್ ವೇಟಲ್ಲಿ ಬಂದಿರೋದು ನೋಡಿ, ಸೂಪರ್ ಆಗೈತೆ ಅಂತಲೇ ಹೇಳ್ಬೋದು. ಇದು ಎಷ್ಟಾಯಿತು, ಹೊಲಿಯೋಕ್ಕೆ ಎಷ್ಟಾಯಿತು ಅಂತ ಎಲ್ಲ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಬಟ್ಟೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಬಂದು ವೇಲ್ ಈ ಥರ ಬಂದಿರೋದು ದುಪ್ಪಟ್ಟ. ಇದು ಬಂದು ಬ್ಲೌಸು ಯಾವ ಥರ ಸ್ಟಿಚ್ ಮಾಡಿಸಿರೋದು ಅಂತ ನಾನು ತೋರಿಸ್ತೀನಿ. ಬ್ಲೌಸು ಇದು ಪೀಸ್ ತೊಗೊಂಡೇ ನಾವು ಹೊಲಿಸಿರೋದು ನೋಡಿ. ಬ್ಲೌಸ್ ಬಂದು ಬ್ಯಾಕ್ ಹುಕ್ ಬರುತ್ತೆ. ಇದು ಫ್ರಂಟ್ ಡಿಸೈನ್ ನೋಡಿ, ಈ ಥರ ಇದೆ ಫ್ರಂಟ್ ಡಿಸೈನು ನೋಡಿ. ಈ ಥರ ವರ್ಕ್ ಬಂದಿದೆ. ವರ್ಕ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದಕ್ಕೆ ನೋಡಿ ಈ ಥರ ಬ್ಯಾಕ್ ಹುಕ್ ಬಂದಿರೋದು ನೋಡಿ. ಸ್ಲೀವು ಈ ಥರ ಕೊಟ್ಟಿರೋದು ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಂಡು ನೋಡಿದ್ರೆ ಬರ್ತಡಲ್ಲಿ ಆಗಿ ವೀಡಿಯೋಸ್ ಎಲ್ಲ ಹಾಕ್ತೀನಿ, ಯಾರ್ದು ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಈ ಥರ ಇರೋದು ತುಂಬ ಚೆನ್ನಾಗಿದೆ ನೋಡಿ. ಔಟ್ಲುಕ್ಕು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಥರ ಬ್ಲೌಸ್ ಬಂದಿರೋದು. ಇದ್ರದ್ದು ಮಿಡಿ ಹೇಗಿದೆ, ಯಾವ ಥರ ಸ್ಟಿಚ್ ಮಾಡ್ಸಿದ್ದೀನಿ ಅನ್ನೋದ ಮಿಡಿನೂ ತೋರಿಸ್ತೀನಿ ನೋಡಿ. ಇದು ತುಂಬ ಗ್ರ್ಯಾಂಡ್ ಇದೆ, ಸಖತ್ತು ವರ್ಕು, ತುಂಬ ವೆಯ್ಟು ಬೇರೆ, ಮೇಂಟೈನ್ ಮಾಡೋದು ಕಷ್ಟ. ಒಂದಿನ ಫಂಕ್ಷನ್ ದಿನ ಹಾಕೋದಲ್ವ, ಹಂಗಾಗಿ ನೋಡಿ ಯಾವ ಥರ ಇದೆ. ಸ್ಟಾರ್ಟಿಂಗ್ ನೋಡಿ ಈ ಥರ ಈ ಥರ ಸ್ಟಿಚ್ ಮಾಡಿಸಿರೋದು. ಇದು ರೆಡಿ ಬಂದಿರೋದು. ರೆಡಿ ಬಂದಿರೋದನ್ನ ನೋಡಿ ಹೀಗೆ ಈ ಥರ ಬಂದಿರೋದು. ರೆಡಿ ಬಂದಿರೋದನ್ನ ಈ ಥರ ಸ್ಟಿಚ್ ಮಾಡಿಸಿರೋದು. ಇದು ಫಂಕ್ಷನ್ಗೆ ಅಂತ ಮಾಡಿಸ್ಕೊಂಡಿರೋದು ನೋಡಿ. ಇದು ಎಷ್ಟು ಇದು ಲೈನ್ಸ್ ನೋಡಿ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ನೋಡಿ.
ನೋಡಿ, ಈ ಥರ ಸ್ಟಿಚ್ ಮಾಡಿರೋದು. ಇದು ಒಂದು ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸಿರೋದು. ಇದು ಹೆಂಗೆ ಅಂದರೆ ರೆಡಿನೇ ಬರುತ್ತೆ. ಅಂದರೆ ಇಲ್ಲಿ ಮಾಮೂಲಿ ಇದೇ ಥರ ಇರುತ್ತೆ, ರೆಡಿ ಸ್ಟಿಚ್ಚು ಬಂದಿರುತ್ತೆ, ಅದೇ ಥರ ತೊಗೊಂಡಿರೋದು. ಆಮೇಲೆ ಸ್ಟಿಚ್ ಮಾಡಿರೋದು. ಒಂದು ಮೂರುವರೆ ಸಾವಿರ ಬೀಳ್ತು ಅಂದ್ಕೊತೀನಿ ಸ್ಟಿಚ್ಚು. ನಾವು ಒಟ್ಟಿಗೆ ತೊಗೊಂಡಿದ್ದಲ್ವ, ಹಂಗಾಗಿ ಇದಕ್ಕೆ ಮೂರುವರೆ ಸಾವಿರ ಬೀಳ್ತು. ಇದನ್ನು ಪೀಸ್ ತೊಗೊಂಡು ಸ್ಟಿಚ್ ಮಾಡಿರೋದ್ರಿಂದ ಇದು ರೆಡಿನೇ ಬಂದಿರುತ್ತೆ. ಇಲ್ಲಿರುತ್ತಲ್ಲ ಇದೆಲ್ಲ ಓಪನ್ ಇದೇ ಥರ ಒಳಗಡೆ ಲೈನಿಂಗ್ಸ್ ಎಲ್ಲ ಇರುತ್ತೆ, ಸ್ಟಿಚ್ ಮಾಡಿರಲ್ಲ. ಆಮೇಲೆ ನಾವು ಪೀಸಲ್ಲಿ ಸ್ಟಿಚ್ ಮಾಡಿಸೋದು ಈ ಥರ ಬರುತ್ತೆ ನೋಡಿ. ಇದು ಮೂರುವರೆ ಸಾವಿರ ಆಯಿತು. ಇದಕ್ಕೆ ಹೊಲಿಯೋದಕ್ಕೆ ಎಷ್ಟಾಗಿರ್ಬೋದು ನೋಡಿ. ಇವತ್ತಿನ ಇದರಲ್ಲಿ ಎಷ್ಟಿರುತ್ತೆ ಅಂತ ನೋಡೋಣ, ಗೆಸ್ ಮಾಡಿ. ಈಗ ಇದು ಅಮ್ಮಂಗೆ ತೊಗೊಂಡಿರೋದು. ಈಗ ಅವ್ರ ಮಗಳಿಗೆ ಪ್ರಿನ್ಸಸ್ ಥರ ಡ್ರೆಸ್ಸು. ಇದು ಅಂತೂ ತುಂಬ ಚೆನ್ನಾಗಿದೆ. ಅಮ್ಮ ಮಗಳು ಒಂದೇ ಥರ ಹಾಕ್ಕೊಳ್ಳಿ ಅಂತ ತೊಗೊಂಡಿರೋದು. ಇದು ನೋಡಿ, ಇದನ್ನು ಸೇಮ್ ಮಿಡಿ ಟೈಪೇ ಬರುತ್ತೆ, ಮಿಡಿ ಟೈಪು. ಇದು ಪ್ರಿನ್ಸಸ್ ಥರ ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ಬಟ್ಟೆ ತೊಗೊಳಕ್ಕಾಗಲ್ಲ, ದೊಡ್ಡವ್ರು ತೊಗೊಂಡ್ರು ತೊಗೋಬೋದು, ಮಕ್ಳಿಗೆ ಮಾತ್ರ ಬಟ್ಟೆ ತೊಗೊಳಕ್ಕಾಗಲ್ಲ. ನೋಡಿ, ಸೇಮ್ ಇದು ಪ್ರಿನ್ಸಸ್ ಥರ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಇದು ನೋಡಿ. ಇದು ಅದಕ್ಕೆ ಮ್ಯಾಚಿಂಗು ಅಂತ ತೊಗೊಂಡಿರೋದು ಒಟ್ಟಿಗೆ. ನೋಡಿ, ಈ ಥರ ಬರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಥರ ಬರುತ್ತೆ ಇದು. ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ. ಹಾಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣ್ತಾರೆ. ಇದು ಈ ಥರ ಬಂದಿದೆ. ಇದು ನೋಡಿ, ಇದು ಸ್ಟಿಚ್ ಮಾಡಿಸಿರೋದೇ. ಇದು ಪೀಸ್ ತೊಗೊಂಡೇ ಸ್ಟಿಚ್ ಮಾಡಿರೋದು. ಇದು ಬಂದು ಹೇಗೆ ಬಂದಿದೆ ನೋಡಿ. ಇದು ಸೇಮ್ ಪ್ರಿನ್ಸಸ್ ಹಾಕೋತಾರಲ್ಲ ಆ ಥರ ಸ್ಟಿಚ್ ಮಾಡಿರೋದು. ಎಲ್ಲ ರೆಡಿ ಸ್ಟಿಚ್ಚಲ್ಲೇ ಬಂದಿರೋದನ್ನ ನಾವು ಸ್ಟಿಚ್ ಮಾಡಿರೋದು. ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ, ಈ ಥರ ಮಾಡಿರೋದು. ಯಾರಿಗಾದ್ರೂ ಐಡಿಯಾಗಳು ಬರುತ್ತೆ ಯಾವ ಥರ ಸ್ಟಿಚ್ ಮಾಡೋದು ಅಂತ ನೋಡ್ತಿರ್ತಾರಲ್ಲ, ಹಾಗಾಗಿ ನೋಡಿ. ಇದು ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾಗ. ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಹೆಂಗೆ ಬಂದಿದೆ ಪ್ರಿನ್ಸಸ್ ಥರ. ಪಾಪ ನೋಡಿ ಎಷ್ಟು ಚೆನ್ನಾಗಿದೆ ಮುಂದಗಡೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ. ಎಷ್ಟು ಚೆನ್ನಾಗಿದೆ ಅಲ್ಲ, ಒಂಥರ ಈರುಳ್ಳಿ ಕಲರ್ ಥರ ಒಂಥರ ಚೆನ್ನಾಗಿದೆ. ಇಲ್ಲಿ ನೋಡಿ, ಈ ಥರ ಎಲ್ಲ ಡಿಸೈನ್ ಬಂದಿದೆ. ಮಕ್ಕಳು ಹಾಕೊಂಡು ನಿಂತ್ಕೊಂಡ್ರಂತೂ ರಾಣಿ ರಾಣಿ ಥರ ಕಾಣಿಸ್ತಾ ಇರ್ತಾರೆ. ಎರಡರಿಂದ ಮಿನಿಮಮ್ ಆರು ಸಾವಿರ ಆಗಿದೆ ಅನ್ಕೊತೀನಿ. ಅಂದರೆ ಒಟ್ಟಿಗೆ ಟೋಟಲಾಗಿ ತಗೊಂಡಿದ್ದು, ಹಂಗಾಗಿ ಆರು ಸಾವಿರ ಆಗಿದೆ ಟೋಟಲು. ಪೀ ಹೊಲ್ಸೋಕ್ಕೆ ಪೀಸ್ ತೊಗೊಂಡು ಎಲ್ಲ ಇದು ಮಾಡೋಕ್ಕೆ ಅಷ್ಟಾಗಿದೆ. ಹೇಗನ್ನಿಸ್ತು, ಚೆನ್ನಾಗಿದೆಯಾ ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಯಾರ್ದು ಅಂತಂದರೆ ನಮ್ಮ ಯಜಮಾನ್ರ ಅಕ್ಕನ ಮಗಳ ಮಗಂದು ಬರ್ತಡೇ ಐತೆ. ಹಂಗಾಗಿ ಅಮ್ಮ ಮಗಳು ಪರ್ಚೇಸಿಂಗ್ ಮಾಡೋರೆ. ಮಗನ ಡ್ರೆಸ್ಸು ತೋರಿಸ್ತೀನಿ ಯಾವ ಥರ ಇದೆ ಅಂತ ನೆಕ್ಸ್ಟ್.
ಇದು ಪಾಪಕ್ಕೆ ತೊಗೊಂಡಿರೋದು ಪಿಂಕ್ ಕಲರ್ ಒಂದು ಜೊತೆ ಮ್ಯಾಚಿಂಗು, ಒಂದು ಜೊತೆ ಶೂಟ್ ತೊಗೊಂಡಿರೋದು ನೆವಿ ಬ್ಲೂ. ಲೆಹಂಗಾ ದಾವಣಿ ಮ್ಯಾಚಿಂಗು ತೊಗೊಬೇಕು ಮತ್ತು ಶೂಟ್ ಅಂತ ಹೇಳ್ಬಿಟ್ಟು ಎಷ್ಟೊಂದು ಶಾಪ್ಗೆ ಹೋದ್ರೂ ಮ್ಯಾಚಿಂಗೇ ಸಿಗ್ತಾ ಇರಲಿಲ್ಲ. ನಿಜ ಎಷ್ಟು ಮಕ್ಳಿಗೆ ಬಟ್ಟೆ ತಗೊಳ್ಳೋದು ತುಂಬ ಮ್ಯಾಚಿಂಗ್ ಮಾಡೋದು ಕಷ್ಟ ಅಂದರೆ ಕಷ್ಟ ಬಿಡಿ. ಏನೇ ಆದ್ರೂ ಸಿಕ್ಕಾಪಟ್ಟೆ ಅಂಗಡಿಗಳ್ಗೆ ಹೋದ್ವಿ ಮ್ಯಾಚಿಂಗ್ ಮಾಡೋಕ್ಕೆ. ಈ ಥರದ್ರಲ್ಲಿ ಸಿಗ್ತಾಯಿತ್ತು ಪಿಂಕು. ನಾವು ಅಂದರೆ ವಾಶ್ ಕೋಟ್ ಟೈಪಲ್ಲಿ ಬರುತ್ತಲ್ಲ ಆ ಥರದ್ದು ಬೇಕು ಅಂತ ಹೇಳ್ಬಿಟ್ಟು ನೋಡೋಣ ರಾಮರಾಜಲ್ಲಿ ಸಿಗುತ್ತೆ, ರಾಮರಾಜ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ರಾಮರಾಜ್ಗೂ ಹೋದ್ವಿ ನೋಡಿ. ರಾಜ್ ಕಲೆಕ್ಷನಲ್ಲಿ ಶೂಟ್ ತೊಗೊಳ್ಳೋಣ ಅಂತ ಬಂದು, ಅಂದರೆ ಇಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ರಾಮರಾಜಿಗೆ ಬಂದ್ವಿ. ನಮಗೆ ಪಿಂಕ್ ಕಲರ್ ಶೂಟ್ ಬೇಕಿತ್ತು. ಒಂದು ಆರು ಶಾಪ್ ಹುಡ್ಕಿದ್ವೇನೋ ಎಲ್ಲೂ ಸಿಗಲಿಲ್ಲ. ಕೊನೆಗೆ ಇಲ್ಲಿ ಸಿಗುತ್ತೆ ಅಂತ ಬಂದ್ವಿ. ನಮ್ಗೆ ಇಲ್ಲೂ ಪಿಂಕ್ ಕಲರು ಶೂಟ್ ಸಿಗಲೇ ಇಲ್ಲ. ಅಂದರೆ ವಾಶ್ ಕೋಟ್ ಬರುತ್ತಲ್ಲ ಆ ಥರ ಶೂಟ್ ಹುಡುಕ್ತಿದ್ವು, ಆ ಥರ ಸಿಗಲೇ ಇಲ್ಲ ಇಲ್ಲಿ. ಹಂಗಾಗಿ ರಾಮರಾಜಲ್ಲೂ ಬಂದ್ವಿ, ಇಲ್ಲೂ ಕಲೆಕ್ಷನ್ ನೋಡಿದ್ವಿ. ಏನಪ್ಪ ಮಾಡೋದು, ಮಗುಗೆ ಮ್ಯಾಚಿಂಗ್ ಶೂಟ್ ಈ ಥರ ತೊಗೋಬೇಕು ಅಂತ ಅಂದ್ಕೊಂಡು ಈ ಥರ ಸಿಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಎಷ್ಟೊಂದು ಅಂಗಡಿ ಹುಡುಕಿದ್ದೀವಿ ಅಂದರೆ ಸಿಕ್ಕಾಪಟ್ಟೆ ಅಂಗಡಿ ಹುಡುಕಿದ್ದೀವಿ. ಏನು ಅಂತಂದರೆ ಈ ಥರ ಕಲರ್ಸ್ ಎಲ್ಲ ಬೇಕು ಅಂದರೆ ನಾವು ಸ್ಟಿಚ್ ಮಾಡಿಸಿದ್ರೇ ಅದು ಸಿಗೋದು. ಅಂದರೆ ಯಾರೂ ಜಾಸ್ತಿ ತೊಗೊಳಲ್ವ, ಯಾವಾಗಲೂ ರೇರ್ ಅಲ್ವಾ, ಮಧ್ಯೆ ಯಾರಾದರೂ ಕೇಳ್ತಿರ್ತಾರಲ್ವ, ಹಂಗಾಗಿ ಜಾಸ್ತಿ ಯಾವ ಶಾಪಲ್ಲೂ ಇಟ್ಕೊಂಡಿಲ್ಲ. ನಮಗೆ ಬೇಕು ಅಂತ ಕಲರ್ಸ್ಗಳಂದರೆ ಶೂಟ್ನ ಅಂದರೆ ಆರ್ಡ್ರ್ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡ್ರೆ ಸಿಗುತ್ತೆ ಅನ್ಕೊಂತೀನಿ. ಇಲ್ಲಂತೂ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಇಲ್ಲೇನು ಫಿಕ್ಸೆಡ್ ರೇಟ್ ಏನು ರೇಟ್ ಇದೆ ಅಷ್ಟೇ, ಅಲ್ಲಿ ಡಿಸ್ಕೌಂಟು ಗಿಸ್ಕೌಂಟ್ ಎಲ್ಲ ಮುಂಚೆನೇ ತೆಗೆದು ಇಟ್ಬಿಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಏನಿದೆ ಆ ರೇಟೇ ನಾವು ಕೊಡಬೇಕು. ಇಲ್ಲಿ ಒಂದು ಜೊತೆ ಡ್ರೆಸ್ ಕೇಳಿದ್ರೆ ಒಂದು ಶರ್ಟ್ ಬಂದು ಇಲ್ಲಿ ಒಂದು ಸಾವಿರದ ನಾನ್ನೂರು, ಸೆವೆನ್ ಹಂಡ್ರೆಡು, ಏಯ್ಟ್ ಹಂಡ್ರೆಡು, ಕಮ್ಮಿ ಅಂತೂ ಯಾವುದೂ ಇಲ್ಲ ಇಲ್ಲಿ. ಇಲ್ಲಿ ಮಾತ್ರ ಏನಿದೆ ಅಷ್ಟೇ ಕೊಡಬೇಕು, ಒಂದು ರೂಪಾಯಿ ಹಿಂದೆ ಮುಂದೆ ಏನು ಮಾತಾಡೋಂಗೆ ಇಲ್ಲ ಇಲ್ಲಂತೂ. ಮಾತ್ರ ಬಟ್ಟೆ ಅಷ್ಟು ಚೆನ್ನಾಗಿರುತ್ತೆ, ಅದೇ ಥರ ಅಮೌಂಟು ಚೆನ್ನಾಗಿರುತ್ತಲ್ವಾ. <laughs> ಇಲ್ಲಂತೂ ಏನು ಅಂತಂದರೆ ಫಂಕ್ಷನ್ಗಳ ಟೈಮಲ್ಲಿ ಪಂಚೆ ಅಂದರೆ ಶೂಟ್ಸು ಎಲ್ಲ ಚೆನ್ನಾಗಿರೋ ಸಿಗ್ತವಲ್ಲ ಅಂತ ಬರ್ತೀವಿ. ಬಟ್ ಏನು ಮಾಡೋಂಗಿಲ್ಲ, ಚೆನ್ನಾಗಿರೋ ತೊಗೋಬೇಕು ಅಂತಂದರೆ ಒಳ್ಳೊಳ್ಳೆ ಶಾಪಿಗೆ ಬಂದರೆ ಅಲ್ಲಿ ಏನು ಮಾತಾಡೋಂಗಿಲ್ಲ. ಎಷ್ಟು ರೇಟ್ ಇದೆ ಅಷ್ಟು ಕೊಟ್ಟೋಗಬೇಕು. ನೀವೇ ನೋಡ್ತಾ ಇದ್ದೀರಾ ರಾಮರಾಜ್ ಕಲೆಕ್ಷನ್ ಹೇಗಿರುತ್ತೆ ಅಂತ. ಅಡ್ವರ್ಟೈಸ್ಮೆಂಟಲ್ಲಿ ಯಾವಾಗಲೂ ತೋರಿಸ್ತಿರ್ತಾರೆ ರಾಮರಾಜ್ ರಾಮರಾಜ್.
ಇಲ್ಲಿ ಇದು ಇದು
ಹಾಗೆ ಇದು ನಾನು.
ನೋಡಿ, ಇನ್ನೊಂದು ಶಾಪಿಗೆ ಬಂದ್ವಿ. ಎಷ್ಟು ಶಾಪಲ್ಲಿ ಹುಡುಕಿದ್ದೀವಿ ಅಂತಂದರೆ ನಿಜವಾಗ್ಲೂ ಮ್ಯಾಚಿಂಗ್ ಕಲರ್ ಹುಡ್ಕೋದು ಅನ್ನೋದೈತಲ್ಲ, ನನಗೆ ಇವತ್ತೇ ಗೊತ್ತಾಗಿದ್ದು. ಒಂದೆರಡು ಬಟ್ಟೆ ಮ್ಯಾಚ್ ಮಾಡೋಕ್ಕಾಯ್ತಲ್ಲ ನಮ್ಮ ಕೈಲಿ. ಅಪ್ಪ, ಒಂದೇನಾದರೂ ಬರ್ತಡೇ ಪಾರ್ಟಿಗಳಾದರೆ ಯಾವ ಥರ ಎಲ್ಲ ಮ್ಯಾಚ್ ಮಾಡಿ ಹಂಗೆ ಬಟ್ಟೆ ತೊಗೊಂಡು ಹಾಕ್ಕೊತಾರೆ ಅನ್ನೋದು ಅನುಭವ ಆಗಿದೆ, ತುಂಬ ಅನುಭವ ಆಗಿದೆ. ಒಂದು ಶೂಟ್ಗೂ ಆ ಕಲರಲ್ಲಿ ಸಿಗ್ತಾಯಿಲ್ಲ. ಎರಡು ದಿನ ಐತೆ, ಇನ್ನು ಅಷ್ಟರೊಳಗಡೆ ನಾವು ಹೇಳ್ಬಿಟ್ಟು ತರಿಸ್ಕೊಳ್ಳೋಕ್ಕೂ ಆಗಲ್ಲ. ಆ ಟೈಮ್ ಒಂದು ತ್ರೀ ಡೇಸ್ ಫೋರ್ ಡೇಸ್ ಆದರೂ ಬೇಕು ತರಿಸ್ಕೊಳ್ಳೋದಕ್ಕೆ. ಯಾವುದಕ್ಕೂ ಸಮಯ ಇಲ್ಲದೆ ಇರೋ ಥರ ಇವತ್ತು ಒಂದು ಹತ್ತು ಅಂಗಡಿ ಹುಡುಕಿದ್ದೀವಿ ಅನಿಸುತ್ತೆ ನಾವು. ಹುಡುಕಿ ಹುಡುಕಿ ಸಾಕಾಗೋಯ್ತು. ಕೊನೆಗೂ ಒಂದು ಪಿಂಕ್ ಕಲರಲ್ಲಿ ಬೇರೆ ಥರ ಶೂಟ್ ತೊಗೊಂಡ್ವಿ. ನಾವು ಅಂದ್ಕೊಂಡಿರೋ ಥರ ಶೂಟ್ ಸಿಗಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ ಒಂದು ನವಿ ಬ್ಲೂ ಕಲರ್ ಶೂಟ್ ತೊಗೊಂಡು ಅವ್ರ ಅಪ್ಪ ಮಗನಿಗೆ ಒಂದು ಮ್ಯಾಚಿಂಗ್ ಇರಲಿ, ಅಮ್ಮ ಮಗಳಿಗೆ ಒಂದು ಮ್ಯಾಚಿಂಗ್ ಇರಲಿ ಅಂತ ಆ ಥರ ಪರ್ಚೇಸಿಂಗ್ ಕೊನೆಗೂ ಮಾಡಿದ್ವಿ.
ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.